ಈ ಕೈ ಚಂದ್ರ ನೋಡಿಲ್ಲ.
ಹೇಳಿ.
ಹ್ಮ್.
ನೀ- ನೀನು ನೀನು ಸುಮ್ಮನೆ ಇದ್ರೆ ನಾನ್ ಬಂದು ಅಲ್ಲಿಗೆ ಬಂದು ಕರ್ಕೊಂಡು ಹೋಗ್ತೀನಿ, ಟಾಟಾ ಕರ್ಕೊಂಡು ಹೋಗ್ತೀನಿ, ಇಲ್ದೆ ಕರ್ಕೊಂಡು ಹೋಗಲ್ಲ.
ಆ ಟಾಟಾ ಹೋಗೋಣ ಇವತ್ತು ಪಾಪುನ್ ನೋಡಕ್ಕೆ.
ಹಾ.
ಸಣ್ಣ ಆಗ್ತಾರೆ, ಅದು ಒಂದು ಚಮತ್ಕಾರ ಎಲೆದು. ದಿನ ಒಂದೊಂದು ಎರಡೆರಡು ಎಲೆ ಎಲೆ ತಿಂದರೆ ನಿಜವಾಗ್ಲೂ ಸಣ್ಣ ಆಗ್ತಾರೆ. ನೋಡಿ, ನೀನು ಯೂಟ್ಯೂಬಲ್ಲೆಲ್ಲ ಬರ್ತೀಯಾ, ಫೇಮಸ್ ಆಗ್ತೀಯಾ, ಇಂಥ ಯಾ ಚಾನ್ಸ್ ಯಾವ ಬೇಕಾಗಿದೆ. ಮತ್ತೆ ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇದು Likku lifestyle Kannada vlog.
Glass ನಮ್ಮಲ್ಲೆಲ್ಲ
Kundapura ನೋಡಿ ಫುಲ್ಲು ಮಳೆ ಬೆಳಗ್ ಬೆಳಗ್ಗೆ. ನಮ್ಮ ಮಾರ್ನಿಂಗ್ ಇವತ್ತು ಶುರುವಾಗಿದೆ ಡಿಟಾಕ್ಸ್ ವಾಟರ್, ಅಂದ್ರೆ ಬೆಟ್ಟದ ನೆಲ್ಲಿಕಾಯ್ದು ಜ್ಯೂಸಿಂದ ಶುರುವಾಗಿದೆ. ವಿರಾಜ್, ಚೆನ್ನಾಗಿದೆ ಜ್ಯೂಸು, ಕುಡಿ. ಅವನಿಗೋಸ್ಕರ ಚಿಕ್ಕ ಗ್ಲಾಸು ಅದ್ರಲ್ಲಿ ಹಾಕೊಟ್ರೆ ಅವ್ನು ಎಂತ ಕಷಾಯ ಬೇಕಾದ್ರೂ ಕುಡಿತಾ ಅಲ್ಲ ಮಗ? ಸೂಪರ್ ಇದೆ ಹೇಳ. ಕೈ ಇದ್ಯಾ ಹುಳಿ ಇದ್ಯಾ? ಇಲ್ ಕಾಣ, ಕೈ ಇದ್ಯಾ ಹುಳಿ ಇದ್ಯಾ?
ಪುಡಿ.
ಉಯ್, ನಿಂಗೆ ಇವತ್ತು ಸ್ಕೂಲ್ ಇದ್ಯಾ? ಇಲ್ಲ. ಕೈ ನೀರ್ ಕುಡಿಯೋದ್ರಿಂದ ಏನೇನಾಗತ್ತೆ?
ನೆಲ್ಲಿಕಾಯಿ ನೀರು ಕುಡಿಯೋದ್ರಿಂದ ಮೊಟ್ಟ ಮೊದಲಿಗೆ ಶುಗರನ್ನು ಕಂಟ್ರೋಲ್ ಮಾಡ್ತದೆ,
ಹ್ಮ್
ಮತ್ತು ಮೋಷನ್ಗೆ ಒಳ್ಳೆ ಆಗುತ್ತೆ. ಹಾಗೆ ದಪ್ಪ ಇದ್ದವ್ರು ಸಣ್ಣಗೂ ಆಗ್ಬೋದು.
ಹ್ಮ್
ಸ್ಲಿಮ್ ಆದರೆ ಚಂದ ಕಾಣ್ತಾರಲ್ಲ.
<laughs> ಅದಕ್ಕೆ ನಮ್ಮ ಮಾವ ನೋಡಿ ಇವಾಗ್ಲೂ ಇಷ್ಟು ಸ್ಲಿಮ್ ಆಗಿ ಪರ್ಫೆಕ್ಟ್ ಆಗಿ ಬಾಡಿ ಮೇಂಟೈನ್ ಮಾಡೋರು. ದಿನ ಇದೆ ಅಂತ ಅಲ್ಲ,
ಅರವ ಅರವತ್ತ್ಮೂರು ಇವಾಗ ನಮಗೆ ಮಳೆಗಾಲ.
ಸಿಕ್ಸ್ಟಿ ತ್ರೀ ಅಂದ್ರೆ ನಂಬ್ತೀರಾ? ಯಾರು ನಂಬಕ್ಕಾಗಲ್ಲ. ಅವ್ರ ದಿನ ಇದೇ ವಾಟರ್ ಅಂತ ಅಲ್ಲ, ಬೆಳಿಗ್ಗೆ ಎದ್ದು ಯಾವ್ದಾದ್ರು ಡಿಟಾಕ್ಸ್ ವಾಟರ್ ಕುಡಿತಾ ಇರ್ತಾರೆ.
ಮೆಂತ್
ಮೆಂತ್ಯ ನೀರು, ನೆಲ್ಲಿಕಾಯಿ ನೀರು.
ಒಂದೇ ಮೆಂತ್ಯ ನೀರು, ಒಂದಿನ ಹಾಗಲಕಾಯಿ ನೀರು ವಾರದಲ್ಲಿ.
ಹ್ಮ್ ಹ್ಮ್
ಒಂದು ಹಲವಾರು ಐಟಮ್ ಹಾಕಿ ಒಂದು ಪೌಡ್ರ್ ಮಾಡಿಟ್ಕೊತೀನಿ. ಅದು ನಮಗೆ ಲೈಟಾಗಿ ಶುಗರ್ ಇದೆ, ಆದರೆ ಕಂಟ್ರೋಲ್ ಇದೆ. ಕಂಟ್ರೋಲನ್ನು ಮಾತ್ರೆಯಲ್ಲೇ ಮಾಡಿಸ್ಕೋಬೇಕಂತೇನಿಲ್ಲ. ಮನುಷ್ಯ ಪ್ರಕೃತಿಯಾಗಿಯೂ ಕೆಲವೊಂದು ವಸ್ತುಗಳನ್ನು ಉಪಯೋಗಿಸಿ ನಾವೇ ಸ್ವತಃ ಮನೆಯಲ್ಲಿ ಮಾಡಿಕೊಂಡು ಕುಡಿಯೋದ್ರಿಂದ ಶುಗರನ್ನು ಆರಾಮಾಗಿ ಕಂಟ್ರೋಲ್ ಮಾಡ್ಬೋದು. ಆದರೆ ತಾಳ್ಮೆ ಬೇಕು ಮನುಷ್ಯನಿಗೆ. ಮಾತ್ರೆ ತಿಂದೇ ಬದುಕಬೇಕಂತೇನಿಲ್ಲ. ಮಾತ್ರೆ ತಿನ್ನೋದು ಸುಲಭ, ಇದನ್ನೆಲ್ಲ ಮಾಡಿ ಕುಡಿಯೋದು ಸ್ವಲ್ಪ ಕಷ್ಟ ಅನಿಸ್ತದೆ. ಆದರೆ ಮನಸ್ಸಿಗೆ ಹಿತವಾಗಿರುತ್ತದೆ. ಆ ಹಿತವೇ ಅದು ಶುಗರನ್ನು ಮಿತವಾಗಿ ನಡೆಸ್ಕೊಂಡು ಬರ್ತದೆ ಅಷ್ಟೆ.
ಕೇಳಿಸ್ಕೊಂಡ್ರಾ? ಬೆಳಗ್ ಬೆಳಗ್ಗೆ ಎಲ್ಲರಿಗೂ ಒಳ್ಳೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅನ್ಕೋತೀನಿ. ಈ ತರ ಡಿಟಾಕ್ಸ್ ವಾಟರ್ ಮಾಡ್ಕೊಂಡು ಕುಡೀರಿ, ಬಾಡಿಗೆ ತುಂಬಾ ಒಳ್ಳೇದು. ಬಾಡಿಲಿ ಏನೇ ಕಲ್ಮಶ ಎಲ್ಲ ಇದ್ರೂ ಹೊರಗೋಗುತ್ತೆ, ತುಂಬಾ ಒಳ್ಳೇದು. ಚಿರು ನೋಡಿ ಸ್ಕೂಲಿಗೆ ರೆಡಿ ಆಗಿ ಕೂತಿದ್ದಾಳೆ. ಚಿರು ರೆಡಿ? ತಿಂಡಿ ಕೊಡ್ಲಾ? ನೋಡಿ ಇದು ಬಾಯ್ಲ್ಡ್ ರೈಸು, ಇದಕ್ಕೆ ಉಪ್ಪು ಹಾಕಿದ್ದೀನಿ, ಒಂಚೂರು ತುಪ್ಪ ಹಾಕಿ ಕಲಸಿ ಕೊಟ್ರೆ ಸೂಪರ್ ಆಗಿರುತ್ತೆ ಟೇಸ್ಟ್.
ತಿಂಡಿ ಏನಂದರೆ ಯೂಶ್ವಲಿ ದಿನ ಮಕ್ಕಳಿಗೆ ಬಾಯ್ಲ್ಡ್ ರೈಸ್ ಗಂಜಿ ಕೊಡ್ತೀವಿ, ಅದು ತುಂಬ ಒಳ್ಳೆಯದು. ಯಾಕಂದರೆ ಮಕ್ಕಳಿಗೆ ಮಧ್ಯಾಹ್ನನೂ ಸ್ಕೂಲಲ್ಲಿ ವೈಟ್ ರೈಸ್ ಕೊಡ್ತಾರೆ. ಈ ವೆದರ್ಗೆ ಬಾಯ್ಲ್ಡ್ ರೈಸ್ ತುಂಬ ಒಳ್ಳೆಯದು, ಮತ್ತು ಎನರ್ಜಿನೂ ಸಿಕ್ಕುತ್ತೆ. ಅದರಲ್ಲಿ ಏನು ಆಯಿಲ್ ಅಂಶ ಏನೂ ಇರಲ್ಲ, ಮಕ್ಕಳಿಗೆ ತುಂಬಾ ಒಳ್ಳೆಯದು ಬೆಳಗ್ಗೆ ಬಾಯ್ಲ್ಡ್ ರೈಸ್ ಕೊಡೋದ್ರಿಂದ. ಸೊ ಇಬ್ಬರು ಮಕ್ಕಳು ಗಂಜಿ ತಿಂದ್ಬಿಡ್ತಾರೆ ಬೆಳಿಗ್ಗೆ. ಡಾಕ್ಟ್ರನ್ನೂ ಅಡ್ವೈಸ್ ಮಾಡಿದ್ದಾರೆ ಅದು ಬೆಸ್ಟು ಬೆಳಿಗ್ಗೆ ಮಕ್ಳಿಗೆ ಕೊಡೋದು ಅಂತ. ಏನೋ ನಿಮ್ಮ ಕತ್ತಿಗೆ ಗಂಟೆ ಕಟ್ತವ್ರು ಯಾರು? ಎಲ್ಲಿ? ಟಿಂಗ್ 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 ಮಿಲಿ. ಇದೇನು ಗೊತ್ತಾ, ಸುಮ್ಮನೆ ಕುತ್ಕೊಳ್ಳಲ್ಲ, ಬೇರೆ ಬೆಕ್ ಜೊತೆ ಕ್ಯಾತೆ ತೆಕ್ಕೊಂಡು ಜಗಳ ಮಾಡಿ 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 ನೋಡಿ ಎಷ್ಟು ಗಾಯಗಳು ಮಾಡ್ಕೊಂಡಿದೆ ಅಲ್ಲನಾ ಅಲ್ವಾ? ಆ್ಯಕ್ಚುಲಿ ನಮ್ಮ ಮನೆಗೆ ಯಾರಾದರೂ ಹೊಸೊಬ್ರು ಬಂದರೆ ಈ ಬೆಕ್ಕು ಮ್ಯಾಟ್ ಮೇಲೆ ಮಲ್ಕೊಂಡಿರುತ್ತೆ. ಮ್ಯಾಟ್ ಯಾವುದು ಬೆಕ್ಕು ಯಾವುದು ಅಂತಲೇ ಗೊತ್ತಾಗ್ದೇ ತುಳಿದ್ಬಿಟ್ಟವ್ರು ಸುಮಾರು ಸತಿ, ಹಂಗಿದೆ ಇದ್ರು ಕಲರು. ನೋಡಿ, ನೀನು ಯೂಟ್ಯೂಬಲ್ಲೆಲ್ಲ ಬರ್ತೀಯಾ, ಫೇಮಸ್ ಆಗ್ತೀಯಾ, ಇಂಥ ಯಾ ಚಾನ್ಸ್ ಯಾವ ಬೇಕಾಗಿದೆ? ಹಾಂ ಅಲ್ಲ ನೋಡಿ ಕಾಲು ಸೋರೋದು, ಎಲ್ಲಿ ಹೋಗ್ತೀನಲ್ಲ ನಾನು ಬಿಡೋದೇ ಇಲ್ಲ. ತೋಟಕ್ಕೆ ಹೋದ್ರೆ ತೋಟಕ್ಕೆ, ರೂಮಿಗೆ ಹೋದ್ರೆ ರೂಮ್ಗೆ. ಇದೇನು ಗೊತ್ತಾ, ಅಮೃತ್ ಬಳ್ಳಿ ಎಲೆ ಇದು. ಇದನ್ನ ದಿನ ಬೆಳಿಗ್ಗೆ ಒಂದೊಂದು ಎಲೆ ತಿಂತೀವಿ ನಮ್ಮ ಮನೆಯವರೆಲ್ಲ. ಇದು ಆ್ಯಂಟಿಬಯೋಟಿಕ್ಕು ಏನೋ ಅಂಶನ ಜಾಸ್ತಿ ಮಾಡುತ್ತೆ ಬಾಡಿಯಲ್ಲಿ. ಇದು ಕರೋನಾ ಬಂದಾಗಿಂದ ಇದು ಆ್ಯಕ್ಚುಲಿ ತುಂಬ ಫೇಮಸ್ ಆಗಿದ್ದು, ಆವಾಗಿಂದ ನಾವು ತಿಂತಾ ಬರ್ತಿದ್ದೀವಿ ರೆಗ್ಯುಲರ್ ಆಗಿ. ಇದು ತಿಂತ ಒಳ್ಳೆ ರಿಸಲ್ಟ್ ಬಂದಿದೆ ಎಲ್ಲರಿಗೂ. ಆ್ಯಕ್ಚುಲಿ ಸಣ್ಣ ಆಗ್ತಾರೆ, ಅದು ಒಂದು ಚಮತ್ಕಾರ ಎಲೆದು. ದಿನ ಒಂದೊಂದು ಎರಡೆರಡು ಎಲೆ ಎಲೆ ತಿಂದರೆ ನಿಜವಾಗ್ಲೂ ಸಣ್ಣ ಆಗ್ತಾರೆ. ಖಾಲಿ ನಮ್ದು.
ನೀ- ನೀನು ನೀನು ಸುಮ್ಮನೆ ಇದ್ರೆ ನಾನು ಬಂದು ಅಲ್ಲಿಗೆ ಬಂದು ಕರ್ಕೊಂಡು ಹೋಗ್ತೀನಿ, ಟಾಟಾ ಕರ್ಕೊಂಡು ಹೋಗ್ತೀನಿ, ಇಲ್ಲದೆ ಕರ್ಕೊಂಡು ಹೋಗಲ್ಲ.
ಆ ಟಾಟಾ ಹೋಗೋಣ ಇವತ್ತು ಪಾಪುನ್ ನೋಡಕ್ಕೆ.
ಹಾ.
ಬಾಯ್. ಎಲ್ಲಿ ಅಲ್ಲೋಡ್ ಮಗ್ನಿ, ಕಾಂಪೌಂಡ್ ಮೇಲೆ ಹೆಂಗ್ ಕೂತಿದೆ.
ನೋಡ, ಗಾಡಿ ಹೋದ್ರೂ ಆಗ್ಲಿಲ್ಲ. ಓಲೊಂದು ಕೋಳಿ ಇದೆ ಓಡಿಸಿ. ಅದು ಕೋಳಿ ಅಲ್ಲ, ಅಲ್ಲಿದೆ ನೋಡಿ ಕೋಳಿ. How how how
ಓಡ್ಸು ಕೋಳಿ, ಓಡ್ಸು ಕೋಳಿ, ಓಡ್ಸು. ಹೆಂಗೆ ಮಗ್ನೆ ಕೋಳಿ ಓಡ್ಸೋದು ನೀನು? ಓಡ್ಸಾ, ಬತ್ತು ಬತ್ತು.
ಓಡ್ಸು ಓಡ್ಸು ಓಡ್ಸು.
ನೋಡು ಅಲ್ಲಿ ನೋಡು, ಯಾರೋ ಬರ್ತಾ ಟೀಚರು. ಅಲ್ಲಿ ನೋಡು, ಅಕ್ಕ ನೋಡು.
ಹೆಂಗೆ ಮತ್ತೆ?
ಹ್ಞೂ, ಸೋಪು ಹಾಕಂಗಿಲ್ಲ. ಕಮ್ಮ ಮುಖ ತೋರಿಸಿ ತೋರಿಸಿ, ಚಂದ ಅದ್ದಲ್ಲ, ತೋರಿಸಿ.
ಮಾಡ್ತದೆ ತಡಿ ನೀನು. ಇದು ತೋರಿಸ್ಬೇಡ.
ಈಗ ಮನೆಯವರೆಲ್ಲ ಒಂದು ಫಂಕ್ಷನ್ಗೆ ಹೊರಟಿದ್ದೀವಿ. ಬೈಂದೂರಲ್ಲಿ ಒಂದು ನಾಮಕರಣ ಇದೆ ಕಸಿನ್ದು. ಸೊ ಹೊರಟಿದ್ದೀವಿ ಕಾರಲ್ಲಿ, ಮಳೆ ಬರ್ತಿದೆಯಲ್ಲ, ಸೊ ಆನ್ the way ಹಾಗೆ ಅದಕ್ಕೆ ಬರ್ತಾರೆ, ಹಾಗೆ ವಿರಾಜನು ಕರ್ಕೊಂಡು ಹೋಗ್ತೀವಿ ಸ್ಕೂಲಿಂದ.
ಜಸ್ಟ್ ಈಗ ಹೊರಟೆ ಮನೆಯಿಂದ. ಎಂತ? ಹಾಂ.
ಶಾಲೆ ನಿಲ್ಸು.
ವಿರಾಜ್ ಸ್ಕೂಲ್ ಬಂತು ನೋಡಿ, ಇದೆ Viraj school, cute kids English medium school. ಈಗ ನೋಡಿದ ತಕ್ಷಣ ಖುಷಿಯಾಗ್ಬಿಡುತ್ತೆ ವಿರಾಜ್ಗೆ.
ಮೇಡಮ್ ಹತ್ರ ಪರ್ಮಿಷನ್ ಕೇಳಿ.
ಹೆಂಗ್ ಓಡ್ ಬಂದೆ ನೀನು? ಮ್ಯಾಮನ್ ಕೇಳಬೇಕು.
ಏ ಏ ಬ್ಯಾಗು ಮತ್ತೆ ಸೀದಾ ಓಡುದಾ?
ಪರ್ಮಿಷನ್ ಕೇಳಿ ಫಸ್ಟ್, ಮೇಡಮ್ ನಾನು ಹೋಗಿ ಬರಲ್ಲ ಕೇಳು.
ಹಾ, ಹೋಗು ಈಗ. ಹಾ, ಈ ಬ್ಯಾಗ್ ಬೇಡವಾ? ಹಾ, ತಗೊಂಡ್ ಬಾ ಚಪ್ಪಲು.
ಹೋಗಿ ತಗೊಂಬೋಗು.
ಟ್ವೆಲ್ ತರ್ಟಿ ಒನ್ ಓ ಕ್ಲಾಕ್ ತನಕ ಸರಿ.
ಏ
ಏ ಗಂಗಾಜಿ ಬಂದ್ರು ನೋಡು. ಗಂಗಾಜಿ.
ಅಮ್ಮ, ಟೀಚರ್ ಹೇಳಿ ಬರ್ಬೇಕು, ಹಂಗೆ ಬರ್ಬಾರ್ದು. ಹೋಗಿ ಬರ್ತೀನಿ ಹೇಳಿ ಬರ್ಬೇಕು, ಪರ್ಮಿಷನ್ ತಗೋಬೇಕಲ್ಲ.
ಹಾ, ಹೋಗ್ ಬರ್ತೀಯಾ?
Thank you ಹೇಳು. ಯಾರಿಗೆ ಹೇಳೋದು?
ಅಲ್ಲಿಗೆ.
ಮಾಮಂಗಲ್ಲ, ಅಲ್ಲಿ ಟೀಚರ್.
ಇಲ್ಲಿ ಹೇಳು, ಇಲ್ಲಿ.
Thank you madam ಹೇಳು.
ಹಾ, ಗುಡ್. ಹಾ, ಸೆಕೆಂಡ್.
ಹೇಳ್ಕೊಡು.
ಹಾ, ಗುಡ್ ಆಫ್ಟರ್ನೂನ್. ವೆರಿ.
ಹ್ಞೂ ಹ್ಞೂ.
ಎಂತ ಹೇಳ್ತಾ ಮನೆಯಲ್ಲಿ?
ನಾವು ಹಾಗೆ ಬೈಂದೂರ್ಗೆ ಹೋಗ್ಬೇಕಾದ್ರೆ ಆನ್ the way ನಮ್ಮ ಮನೆ ಹತ್ರ ಸ್ವಲ್ಪ ದೂರದಲ್ಲಿ ಆಕ್ಸಿಡೆಂಟ್ ಆಗೋಗಿತ್ತು. ಒಂದು ಓಮಿನಿ ಮಾತ್ರ ನಿಂತಿತ್ತು, ಅಷ್ಟು ಮಾತ್ರ ಕಾಣಿಸ್ತಿತ್ತು. ಬಟ್ ಏನಾಗಿದೆ ಅಲ್ಲಿರೋರ್ಗೆ ಅಂತ ಗೊತ್ತಿರಲಿಲ್ಲ. I hope safe ಇರಲಿ ಪಾಪ ಅವರು. ಹಿಂದೆಗಡೆ ಒಬ್ಬರು ರೆಸ್ಟ್ಲೆಸ್ ಆಗಿ ಮಲಗಿಬಿಟ್ಟಿದ್ರು, ಅಷ್ಟು ಮಾತ್ರ ಕಾಣಿಸ್ತಿತ್ತು. ಅಯ್ಯೋ, ನಿನ್ ಯೂನಿಫಾರ್ಮ್ ಏನಾಯ್ತು? ಎಲ್ಲೋಯ್ತು? ಬಿಚ್ಬಿಟ್ಟಾ? ಎಲ್ಲಿ ಹೊಸ ಡ್ರೆಸ್ ಸಖತ್ತಾಗಿದ್ದಲ್ಲ.
ಗೊತ್ತಾ ಯಾರಂತ?
ಮತ್ತು ವಿಶಾಲಾಕ್ಷಿ.
ಯಾರು ಯಾರು?
ವಿಶಾಲಾಕ್ಷಿ.
ವಿಶಾಲಾಕ್ಷಿ ಅಲ್ಲ,
ವಿಶಾಲಾಕ್ಷಿ.
ವಿಶಾಲಾಕ್ಷಿ.
ಈಗ ವಿಶಾಲಾಕ್ಷಿ ಅವ್ರು ಬರ್ತಾರೆ ಕಾರೊಳಗೆ. ನೀನಾಗೇನ್ ಹೇಳ್ಬೇಕು? Welcome Vishalakshi ಅವರೇ ಅನ್ಬೇಕು, ಓಕೆನಾ? ಏನಂತ್ಯ? ಹ್ಮ್, ಹೇಳ್ಬೇಕು. ವಿಶಾಲಾಕ್ಷಿ ಯಾರಂತ ಕೇಳ್ತಿದ್ದಲ್ಲ, ಅವರೇ ವಿಶಾಲಾಕ್ಷಿ. ಏ ವಿಶಾಲಾಕ್ಷಿ ಕಣ, ಅವ್ರ ಹೆಸ್ರೇನು?
ಅಮ್ಮ ಹೆಸರೇನು?
ಆ ಬರೀ ಅಮ್ಮನ ಹೆಸರಿಲ್ಲ ನೀನ್ ಅಮ್ಮನಿಗೆ?
ಅಮ್ಮನ ಹೆಸರು ಶ್ರುತಿ. ಇವಳದ್ದು ಇವಳದ್ದು
ಏಯ್ ಅದೇ.
ಏನಾಯ್ತು? ನಿನ್ ಬಾಟ್ಲ್ ಅಲ್ಲೇ ಇದೆಯಲ್ಲ, ಖಾಲಿ ಆಗಿಲ್ಲ ಅಮ್ಮಿ. ಸುಮ್ಮನೆ ರಮ್ಮಿ, ಎಲ್ಲ ಈಚೆ ತಿರುಗು.
ಇಲ್ಲೆಂತ ವಿಡಿಯೋ ಮಾಡ್ತೀಯ?
ಚೆನ್ನಾಗಿದೆ.
ಎಸ್ಪೆಷಲಿ ಬೈಂದೂರು ರೂಟಲ್ಲಿ ಹೋಗ್ಬೇಕಾದ್ರೆ ಈ ಮರವಂತೆ ತ್ರಾಸಿ ಅಲ್ಲಿ ಬೀಚ್ ಬರುತ್ತಲ್ಲ, ಆ ಪ್ಲೇಸ್ ಅಂತೂ ನಂಗೆ ತುಂಬ ಇಷ್ಟ. ಬೀಚ್ ಅಂತೂ ನೋಡಿ ಸಿಕ್ಕಾಬಟ್ಟೆ ಮಳೆ ಬಂದು ನೀರಂತೂ ಮೇಲೆ ಬಂದಂಗಿದೆ, ಅಲೆಗಳಂತೂ ಸಿಕ್ಕಾಬಟ್ಟೆ ಫೋರ್ಸಾಗಿ ಹೊಡಿತಿತ್ತು. ಯಾರೂ ಹೋಗಬಾರ್ದು ಅಂತ ಇನ್ಸ್ಟ್ರಕ್ಷನ್ ಹಾಕಿದ್ರು. ಅಲ್ಲಿ ಬಲೆ ಎಲ್ಲ ಕಟ್ಟಿದ್ರು ಯಾರೂ ಹೋಗಬಾರ್ದು ಅಂತ. ಈ ಟೈಮಲ್ಲಿ ಹೋದರೆ ತುಂಬ ಡೇಂಜರ್ ಅಲ್ವಾ. ನೋಡಿ ಆ ಮೋಡ, ಆ ಸೀನ್ರಿ ಎಲ್ಲ ಸಿಕ್ಕಾಬಟ್ಟೆ ಸಕ್ಕತ್ತಾಗಿತ್ತು ನೋಡೋಕ್ಕೆ. ಫೈನಲಿ ನಾವು ನಾಮಕರಣ ಆಗ್ತಾ ಇರೋ ಪ್ಲೇಸ್ಗೆ ರೀಚ್ ಆದ್ವಿ.
ಈ ಗಾಯ ಮಾಡ್ಕೊಂಡು
ಕೇಳಿ, ನೀನ್ ಸ್ಕೂಲಿಗೆ ಹೋಗ್ತೀಯಾ ಕೇಳ ಅವನಿಗೆ. ಸ್ಕೂಲಿಗೆ ಹೋಗ್ತೀಯಾ ನೀನು ಕೇಳ. ಅವ್ನ್ ಕೇಳ, ಸ್ಕೂಲಿಗೆ ಹೋಗ್ತೀಯಾ ನೀನು? ಅವನ್ನ ಕೇಳ, ನೀನ್ ಸ್ಕೂಲಿಗೆ ಹೋಗ್ತೀಯಾ ಕೇಳ.
ಸ್ಕೂಲಿಗೆ ಹೋಗ್ತೀಯ ನೀನು? ಇಲ್ಲ.
ನಾ ಹೋತೆ ಹೇಳ. ಬರ್ತೀಯ ನನ್ ಸ್ಕೂಲಿಗೆ ಕೇಳ. ಇಲ್ಲ. ಎಷ್ಟು ವರ್ಷ ಅವನಿಗೆ?
ಹೇಗೆ?
ಎರಡು ಎಂಟು ತಿಂಗಳು, ಎರಡು ವರ್ಷ ಎಂಟು ಎಂಟು ತಿಂಗಳೇನಾಯ್ತು, ಎಂಟು ತಿಂಗಳೇನಾಯ್ತು ಒಂಬತ್ತು.
ಎರಡು ವರ್ಷ. ಇವನಿಗೂ ನವೆಂಬರ, ಅವನು ಡಿಸೆಂಬರ.
ಆ್ಯಕ್ಚುಲಿ ನಾಮಕರಣದ ಹಾಲಿಗೆ ಹೋದ ತಕ್ಷಣ ನಂಗೆ ಫಸ್ಟ್ ಅಟ್ರ್ಯಾಕ್ಟ್ ಆಗಿದೆ ಹೆಸರು. ನಾನು ಫಸ್ಟ್ ಟೈಮ್ ಈ ಹೆಸರು ನೋಡ್ತಿರೋದು, ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಇಕಾಕ್ಷ ಮೀನ್ಸ್ ಶಿವನ ಹೆಸರಂತೆ ಅದು. ಆ ಮಗು ಸೋಮವಾರ ಹುಟ್ಟಿರೋದಕ್ಕೆ ಇಕಾಕ್ಷ ಅಂತ ಹೆಸರಿಟ್ಟಿದ್ದಾರೆ. ಗರ್ಲ್ ಬೇಬಿ, ತುಂಬ ಚೆನ್ನಾಗಿದೆ ಅಲ್ಲ ನೇಮು.
ಉಬ್ಬೇಡಿದ್ರೆ ತಿನ್ಬೇಡ ನೀನು.
ಅಲ್ಲ, ವ್ಯೂವರ್ಸ್ಗೆ ಗೊತ್ತಿರುತ್ತೆ ನಾನು ಹೆಂಗೆ ಅಂತ.
ಏನು
ನೀನು ನೋಡಿರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ನಾನು ವಿಡಿಯೋ ಆಗ ಇಷ್ಟನಾ ಇಲ್ವಾ ಅಂತ.
ಇಷ್ಟ ಇಲ್ವಾ ನಿನ್ಗೆ? ಅವರೇ ಹೇಳಿದ್ದು ಆಕ್ಚುಲಿ ಕರ್ಚೀಫ್ ಕೊಡ್ತೀನಿ ವಿಡಿಯೋ ಮಾಡು ಅಂತ, ಅಲ್ವೇನ್ರಿ?
ನೀವು ಏನ್ ಹೇಳ್ತಾರಲ್ಲ, ನೋಡ್ಲಿ ಅಂತ ನಿಂತ ವಿಡಿಯೋ ಮಾಡ್ತೀರಿ.
ನನ್ನೆಲೆಯಿಂದ ಯಾಕೆ ತಿಂತೀರಾ? ನಿಮ್ಮೆಲ್ಲಾಗ ಹಾಕಿಲ್ವಾ ಚಟ್ನಿ? ಎಲ್ಲ ಬೇಡ ಬೇಡ ಅನ್ಬಿಟ್ಟು ಈ ಕಡೆ ಎಲ್ಲ ತಿಂತಾರೆ ಇವ್ರು.
ನೋಡು, ಅಲ್ಲಿ ನೋಡು, ಮ್ಯಾಗಿ ಹಾಕಿದ ನೋಡು. ಹಾ, ಉದ್ದ ಬರುತ್ತೆ ತಿನ್ನಿ.
ಪೂರ ತಿನ್ಬೇಕು, ಪೂರ ತಿನ್ಬೇಕು.
ಯಾರು ಆಂಟಿ?
ನಿಂಗೆ ಎಲ್ಲಾರು ಬೇಕಣ. ಸ್ವಲ್ಪ ಸ್ವಲ್ಪ ತೊಳಿ.
ಪಾಯಸ ಬಂತು, ಹೋಳಿಗೆ ಬೇಡ.
ಹ್ಮ್ ಚೆನ್ನಾಗಿದ್ರೆ
ಯೂಟ್ಯೂಬರ್ ಆಬ್ದಲ್ಲ ಮಾರತಿಲ್ಲ ಅದು.
ಹೇಳಿ, ಏನ್ ಅನ್ಬೇಕು
ನೀವು ಊಟ ಮಾಡಿ ಸಾಕು.
ಏನ್ ಅನ್ಬೇಕು ಹೇಳ್ರಿ.
ಹ್ಮ್.
ಹಂಗಲ್ಲ, ಚೆನ್ನಾಗಿದ್ರೆ ಏನ್ ಅನ್ಬೇಕು?
ಚೆನ್ನಾಗಿದೆ, ಏನ್ ಬೇಕು?
ಹ್ಮ್ ಅದೇನೋ ಸೌಂಡ್ ಕೊಟ್ರಿ ಅಲ್ಲ,
ಏ ಇವನು ಸಿಹಿ ಕಹಿ ಚಂದ್ರು ನೋಡಿಲ್ವ ನೀನು?
ಹೇಳಿ.
ಹ್ಮ್.
ಹ್ಮ್
ನಂದು ನಿಂದು ಇಬ್ರದ್ದು.
ಅಯ್ಯೋ.
ಫೈನಲಿ ಊಟ ಎಲ್ಲ ಆದಮೇಲೆ ಒಂದು ಲೋಟ ಮಜ್ಜಿಗೆ ಕುಡಿದೆ. ಊಟ ಆದಮೇಲೆ ಮಜ್ಜಿಗೆ ಕುಡಿಯೋದೇನೋ ಒಂಥರ ಚೆನ್ನಾಗಿರುತ್ತೆ, ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗತ್ತೆ, ಮತ್ತು ಬಾಡಿ ಹೀಟು ಟೆಂಪ್ರೇಚರ್ ಕೂಡ ಕಡಿಮೆ ಮಾಡುತ್ತೆ. ಹೀಗೆ ಹೇಳ್ತಾ ಇವತ್ತಿನ ವ್ಲಾಗ್ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಇನ್ನಷ್ಟು ವಿಶೇಷತೆನ ಹೊತ್ಕೊಬರ್ತೀನಿ. ಅಲ್ಲಿವರೆಗೂ ಲಿಕ್ಕನ್ನ ಮಿಸ್ ಮಾಡ್ಕೋತಾರೆ, ಬ್ಲೆಸ್ ಮಾಡ್ತಾನೆ ಇರಿ ಅಂತ ಹೇಳ್ತಾ love you, take care, bye bye.
ಅಲ್ಲ, ರೋಡ್ ಸರಿ ಇಲ್ಲಲ್ಲ ಅಲ್ಲಿ ಸಕಲೇಶ್ಪುರದ ಮುಂದೆ ಫುಲ್ ಬ್ಲ್ಯಾಕ್ ಅಂತೆ. ಅದೆಲ್ಲ ಗೊತ್ತಿತ್ತು ಅವ್ನು. ಬೇರೆ ಸ್ಕೂಲಿಂದ ಹಿಂಗೆ ಕರ್ಕೊಂಬಂದಿದ್ ನಾವು.
ಹಾ, ಶಾಲೆಯಿಂದ ಸೀದಾ ಡೈರೆಕ್ಟ್ ಬಂದ.
ಬರ್ತೀಯಲ್ವಾ?
ಬಾರೆ, ಬಂದೋಗ ಹೇಳ್ದೆ ನಾನು.
ಬಾರೆ, ನಡಿಯ, ಹೋಗ್ ಬರೋಣ.